ನಮಸ್ಕಾರ, CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಸರೋಜರಳಿ ಮಾಡುವ ಹಾರ್ದಿಕ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು. ಗ್ರಾಮ ಆಡಳಿತಾಧಿಕಾರಿಗಳಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪ್ರತಿಭಟನೆ, ನಾಳೆಯಿಂದ ಅನಿರ್ದಿಷ್ಟ ಅವಧಿ ಮುಷ್ಕರ. ಕಾಂಗ್ರೇಸ್ ವತಿಯಿಂದ ಮೌನ ಪ್ರತಿಭಟನೆ. ಒಂದು ದೇಶ ಒಂದು ಚುನಾವಣೆ ವ್ಯವಸ್ಥೆ ಸಂಪೂರ್ಣವಾಗಿ ಪ್ರಜಾಪ್ರಭುತ್ವ ವಿರೋಧಿಯಾಗಿದೆ, ಕೇಂದ್ರ ಸರ್ಕಾರ ತನ್ನ ನಿರ್ಧಾರ ವಾಪಸ್ ಪಡೆಯಬೇಕೇ? ಮಾರುತಿ ಬೌದ್ಧೆ. ಹಾಗೂ ವಿವಿಧ ಮಳಿಗೆಗಳ ಮೇಲೆ ತಂಬಾಕು ಜಾಗೃತಿ ದಾಳಿ. ವಾರ್ತೆಗಳ ವಿವರ. ಗ್ರಾಮ ಆಡಳಿತಾಧಿಕಾರಿ ಕರ್ತವ್ಯದಲ್ಲಿದ್ದಾಗ ಮರಣ ಹೊಂದಿದ್ದಾರೆ. 25 ಲಕ್ಷ ರೂಪಾಯಿ ಪರಿಹಾರ ನೀಡುವುದು ಸೇರಿದಂತೆ ಪ್ರಮುಖ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಜಿಲ್ಲಾ ಘಟಕದಿಂದ ನಗರದಲ್ಲಿ ಗುರುವಾರ ಬೃಹತ್ ಪ್ರತಿಭಟನೆ ಸಂದರ್ಭದಲ್ಲಿ ಸಂಘದ ಪ್ರಮುಖರು ಮಾತನಾಡಿ, ಯಾವುದೇ ಸವಲತ್ತುಗಳು ಕೊಡದೆ ಸರ್ಕಾರ ನಮಗೆ ಮಲ್ತಾಯಿ ಧೋರಣೆ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ಸುಮಾರು 20ಕ್ಕೂ ಹೆಚ್ಚಿನ ಯೋಜನೆಗಳ ಅನುಷ್ಠಾನಗೊಳಿಸಬೇಕಾದರೆ ಪ್ರಾಥಮಿಕ ವರದಿ ಸಲ್ಲಿಸುವ ನಮಗೆ ಕಂಪ್ಯೂಟರ್ ಸ್ಕ್ಯಾನಿಂಗ್ ಯಂತ್ರದ ಸೌಲಭ್ಯವೂ ಸಹ ನೀಡಿಲ್ಲ. ಈಗಾಗಲೇ ಕಂದಾಯ ಸಚಿವರಿಗೆ ಮತ್ತು ಮೇಲಧಿಕಾರಿಗಳಿಗೆ ಹಲವು ಸಾರಿ ಮನವಿ ಪತ್ರವನ್ನು ಸಲ್ಲಿಸಿದರೂ ಸಹ ಸ್ಪಂದಿಸಿಲ್ಲ ಎಂದು ತಮ್ಮ ಆಕ್ರೋಶ ಹೊರಹಾಕಿದರು. ಒಂದು ವೇಳೆ ಶುಕ್ರವಾರದೊಳಗೆ ಬೇಡಿಕೆ ಈಡೇರಿಸದಿದ್ದರೆ ರಾಜ್ಯಾದ್ಯಂತ ಅನಿರ್ದಿಷ್ಟ ಅವಧಿ ಮುಷ್ಕರ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಸಂಘದ ಅಧಿಕಾರಿಗಳು, ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ಜನರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಭಾಳ ನಮ್ಮದೊಂದು ಸಂಘದ ಬೇಡಿಕೆ ಇದೆ. ಯಾಕಪ್ಪ ಅಂದ್ರೆ ಜನರಿಗಾಗಲಿ ರೈತರಿಗಾಗಲಿ ತೊಂದರೆ ಆಗ್ಬಾರ್ದು. ಯಾಕ ನಾವು ಏನು ಭೀ ಇವತ್ತಿನ ದಿವಸ ಒಂದು ತುತ್ತು ಅನ್ನ ತಿಂದಿಲ್ಲಿ ಹ್ಯಾಪಿಯಾಗಿ ಇದ್ದೀವಿ, ಅವ್ರದಿಂದ ರೈತರಿಂದ ಎಲ್ಲ ಸಾರ್ವಜನಿಕರ ಎಲ್ಲರೂ ಸಹಕಾರ ಮಾಡ್ತಾರೆ. ಪೈಲೆ ದಪ್ಪಲೆ ಜನನೂ ಈಗಿಲ್ಲ, ಜನರು ಭೀ ಒಳ್ಳೆಯವ್ರಾಗ್ಯಾರ. ಇವಾಗ ತಿಳುವಳಿಕೆ ಇದ್ದ ಸಾರ್ವಜನಿಕರು ಭೀ ಆಗ್ಯಾರ. ನಾವು ಕೂಡ ಅಷ್ಟೇ ಅವರಿಗೆಲ್ಲ ಹೊಂದ್ಕೊಂಡು ಸ್ಪಂದಿಸಿ ಭಾಳ ಪ್ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಲ್ಗತ್ತೀವಿ ಎಲ್ಲ ಕಡೆ. ಅವ್ರಿಗೆ ತೊಂದರೆ ಮಾಡ್ಬಾರ್ದಂತ ಭಾಳ ಅದ. ಆದರೆ ಸರ್ಕಾರ ಇಮಿಡಿಯೇಟ್ ಆಗಿ ನಮಗೆ ಕೆಲವೊಂದು ಅಟ್ಲೀಸ್ಟ್ ಬದುಕು ಮೀರೋಗ್ಯದ. ಈಗ ಗಂಡ ಹೆಂಡತಿ ಸಮಸ್ಯೆ ಪ್ರಕ್ರಿಯೆ ನಾವು ಎಲ್ಲ ವಿಚ್ಛೇದನಕ್ಕೆ ಬಂದವು. ಗಂಡ ಹೆಂಡತಿ ಅಲ್ಲಿ ಇಲ್ಲಿ ಕಚಾಡಿ, ನೀ ಅಲ್ಲಿ ಯಾಕೆ ಲೇಟ್, ನೀ ಇಲ್ಲಿ ಯಾಕೆ, ನಾ ನೀ ಅನ್ಕೊಂಡು ಇವು ಸಾಯ್ಕತ್ತಾವ. ಅಟ್ಲೀಸ್ಟ್ ಅವರೇ ವರ್ಗಾವಣೆ ಮಾಡಲಿ, ವರ್ಗಾವಣೆಗಳೇ ಕೊಡಲಿ, ಅಟ್ಲೀಸ್ಟ್ ಪತಿ ಪತ್ನಿ ವರ್ಗಾವಣೆ ಕೊಡಲಿ. ತಂದೆ ತಾಯಿ ಮುದುಕಾಗಿ ಮನ್ಯಾಗ ಸಾಯ್ಕತ್ತಾರ, ಅವ್ರು ದೊಡ್ಡವ್ರು ಮಾಡಿ ಬೆಳಸ್ ಉಳಿಸ್ ನಮಗೆ ದೊಡ್ಡದು ಮಾಡೋ ಮಗ ಯಾವಾಗ ನೌಕರಿ ಕಡೆ ಮನೆ ಕಡೆ ಬರ್ತಾನ ಕಾಯ್ಕತ್ತಾರ. ಇವ್ರು ವರ್ಗಾವಣೆ ಕೊಡ್ತಾ ಇಲ್ಲ, ಅವ್ರು ಅಲ್ಲೇ ಸಾಯ್ತಾರೆ. ಎಷ್ಟೋ ಮಂದಿ ನನ್ನ ಅಂದಾಜು ಈಗ ಎಷ್ಟು ಓದ್ಕೊಂಡು ಇವತ್ತು ದೊಡ್ಡ ವ್ಯಕ್ತಿ ಆಗಿ ಏನೋ ಆಫೀಸರ್ ಹಾಕೋತೀವಿ, ಅವ್ವಪ್ಪನ ಮಣ್ಣಿಗೆ ಹೋಲ್ಕತ್ತೀವಿ ನಾವು. ಖಾಲಿ ಹಣ ಅಲ್ಲಿ ಸ್ಮಶಾನ ಥರನೇ ಹೋಗೋದು. ಆರಾಮದ ಬಾಯಪ್ಪ ಅಂದ್ರೆ ಹೋಲಕ್ ಪರಿಸ್ಥಿತಿ ಇಲ್ಲ ನಂಬಲ್ಲಿ. ಅವಾಗ ಆರಾಮಿಲ್ಲ ಬಾ ಅಂದ್ರೆ ಬಂದ್ ಬಂದ್ ಜರ ಲ್ಯಾಂಡ್ ಬಿಟ್ಟದ ನಿಂದ್ರು. ಏ ಅಪ್ಪಗೆ ಆರಾಮಿಲ್ಲ ಬಾ, ಬಂದ್ ಬಂದ್ ಜರ ಆಧಾರ್ ಕಾರ್ಡ್ ಶೀಟ್ ಮಾಡತ್ತೀನಿ. ಏ ತಲಾಟೆ ಐತೋ ಬೀಗೂರ್ ನೆಂಟ್ರಿ ಎಲ್ಲಾರು ಸತ್ ಹೋಗ್ಯಾವ ನಮ್ಮ ಪಾಲಿ ಬೀಗೂರ್ ನೆಂಟ್ರು.
ಅದಕ್ಕಾಗಿ ನಮ್ಮದೇನದ ಅಟ್ಲೀಸ್ಟ್ ಒಂದು ವರ್ಗಾವಣೆ ಮಾಡಿದ್ರೆ ಹೆಂಡ್ರ ಮಕ್ಳು ಅಂತ ಹೇಳಿರ್ತೀವಿ, ಅವ್ವಪ್ಪನ ಸಮೀಪ ಹೋಗಿ ಕೆಲಸ ಮಾಡ್ತೀವಿ. ಏನ್ರಿ ಅದಾರ ಅವರು ಹಾಡೋದು ನಾವು ಜಾಕಿ ಮಾಡಿ ದೊಡ್ಡವ್ರು ಮಾಡಿರಂದ್ರೆ ಅವ್ರಿಗೆ ಭೀ ನಾವು ಒಂದು ಸ್ವಲ್ಪ ಏನೋ ಹೆಲ್ಪ್ ಮಾಡೋಕೆ ಅವಕಾಶ ಆಗ್ತದೆ. ಅದು ಸರ್ಕಾರ ಇವು ಮಾಡಿದ್ರೆ ಸರ್ಕಾರಕ್ಕೆ ಯಾವುದೇ ತೊಂದರೆ ಇಲ್ಲ. ಮತ್ತು ಸರ್ಕಾರಕ್ಕೆ ಮಾನ್ಯ ಸಚಿವರು ದಯವಿಟ್ಟು ಎಲ್ಲ ಗಮನದಾಗ ಇಟ್ಕೊಂಡು ಮಾನ್ಯರು ನಮಗೆ ಇಮಿಡಿಯೇಟ್ ಆಗಿ ವ್ಯವಸ್ಥೆಯನ್ನು ಸೌಲಭ್ಯವನ್ನು ಒದಗಿಸ್ಕೊಟ್ಟು ಒಳ್ಳೆ ಆಡಳಿತ ಎಲ್ಲ ಸಾರ್ವಜನಿಕ ರೈತರಿಗಾಗಿ ನಾವು ಸುಗಮ ಆಡಳಿತವನ್ನು ನೀಡುವಂಥ ನಿಟ್ಟಿನಲ್ಲಿ ನಮಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಮಾನ್ಯರಲ್ಲಿ ಅತಿ ಕಳಕಳಿಯಿಂದ ನಾವು ಬೀದರ್ ಜಿಲ್ಲಾ ಸಂಘಟನೆ ವತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಸರ್, ಉಸ್ತುವಾರಿ ಸಚಿವರ ಗಮನ ತಂದಿರಿ ಸರ್?
ನಾವು ಈಗಾಗಲೇ 2016-17ರಲ್ಲಿ ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು ಮಿನಿಸ್ಟರ್ ಇದ್ರು. ಅವಾಗ ಸಾಹೇಬರು ಮಿನಿಸ್ಟರ್ ಇದ್ದಾಗ ಬಿ ನಾವು ಇದೇ ರೀತಿ ಒಂದು ಹೋರಾಟ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಹೋರಾಟ ಮಾಡಿದ್ವಿ. ಅವಾಗ ಮಾಡಿದಾಗ ಮಾನ್ಯ ಸಚಿವರು ಬಂದರು. ಸಚಿವರು ಬಂದಾಗ ಮನವಿ ಪತ್ರ ಕೊಟ್ಟರು. ನಾವು ಇದೇ ಬೇಡಿಕೆಗಳು ಇಟ್ಟಿದ್ದೆವು ಅವಾಗ ಬಿ ಸುಮಾರು 7-8 ವರ್ಷದ ಹಿಂದ್ಗಡೆ. ಆಯ್ ಮಾಡ್ಕೊಡ್ತೀವಿ ತೋರಪ್ಪ, ನೀವು ಯಾಕೆ ಅನ್ಕೋತೀರಿ, ನಾವು ಸರ್ಕಾರ ಗಮನಕ್ಕೆ ತರ್ತೀವಿ, ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ನಮ್ಮ ಅಂತಂದ್ರೆ ಇಲ್ಲ ಸರ್, ನಾವೆಲ್ಲ ಮೊಬೈಲ್ ಕೆಲಸದ ಮಾಡಲ್ಲ, ಇವು ಟೆಕ್ನಿಕಲ್ ಕೋರ್ಸ್ ಅದದು, ಮೊಬೈಲ ಇವು ಏನೇ ನೀವು ಟೆಕ್ನಿಕಲ್ ಅವ ಎಲ್ಲ ತಾಂತ್ರಿಕ ಏನದ ಅವು ಟೆಕ್ನಿಕಲ್ ಕೋರ್ಸ್ಗಳದಾವ, ಅವು ಟೆಕ್ನಿಕಲ್ ಕೆಲಸ ನಾವು ಮಾಡಲ್ಲ ಅಂತ ಹೇಳಿದಾಗ ಟೆಕ್ನಿಕಲ್ ಆಗಿ ಮಾಡಲ್ಲ. ಇಡೀ ಭಾರತ ಇಡೀ ಜಗತ್ತಿನಾಗ ಒಂದು ಮಾದರಿ ಇದೆ, ಸಿಲಿಕಾನ್ ಸಿಟಿ ಬೆಂಗಳೂರು ನಂಬಲ್ಲದ, ಇಡೀ ಜಗತ್ತಿನಾಗೆ ನಾವು ಶ್ರೇಷ್ಠ ಟೆಕ್ನಿಕಲ್ ಇದ್ರೆ ಯೂತ್ ನಂಬಲ್ಲದ, ಅಂಥ ಸೈಂಟಿಸ್ಟ್ ನಂಬಲ್ಲದಾರ, ಅಂಥದ್ದು ನೀವು ಯಾಕೆ ಮಾಡ್ಬಾರ್ದು, ನೀವೆಲ್ಲ ಕೆಲಸ ಮಾಡಿರ್ತಾರೆ. ಠೀಕ್ ಅದ, ನಾವು ಕೆಲಸ ಮಾಡ್ತೀವಿ, ಆದ್ರೆ ಅದಕ್ಕೆ ಸಮಾನವಾಗಿರ್ತಾವ ವೇತನ ಕೊಡ್ರಿ. ಈ ತಲಾಟಿಗೆ ಸ್ಯಾಲ್ರಿ ಬೇರೆ ಅದ, ಈ ಟೆಕ್ನಿಕಲ್ ಕೆಲಸ ಮಾಡ್ರಿ ಸ್ಯಾಲ್ರಿ ಬೇರೆ ಅದ. ನಾವು ಟೆಕ್ನಿಕಲ್ ಕೆಲಸ ಹಚ್ಚಿರಪ್ಪ ಅಂದ್ರೆ ಆ ಒಂದು ಸ್ಯಾಲ್ರಿ ಕೊಡ್ರಿ. ಅಕಸ್ಮಾತ್ ಆ ಸ್ಯಾಲ್ರಿ ಕೊಡಲ್ಲ ಅಂತಿರಲ್ಲ, ಆ ಕೆಲಸನ ಬಿಡ್ರಿ. ಕೆಲಸ ಮಾಡು ಸ್ಯಾಲ್ರಿ ಕೊಡಲ್ಲ, ಮೊಬೈಲ್ ಕೊಡಲ್ಲ ಮೊಬೈಲ್ದಾಗ ಅಪ್ಡೇಟ್ ಮಾಡು, ಕಂಪ್ಯೂಟರ್ ಕೊಡಲ್ಲ ಕಂಪ್ಯೂಟರ್ದಾಗ ಕೆಲಸ ಮಾಡು, ಡೇಟಾ ಕೊಡಲ್ಲ ಡೇಟಾದಾಗ ಕೆಲಸ ಮಾಡು. ಹಂಗೆ ಮಾಡಿದ್ರೆ ನಾವು ಏನು ಮಾಡೋಕೆ ಸಾಧ್ಯ? ಸೊ ಅದಕ್ಕಾಗಿ ಇಲ್ಲಿ ಏನಲ್ಲತ್ತ ಸರ್ಕಾರ ನಮ್ಮ ಮ್ಯಾಗ ಧೋರಣೆ ಯಾರದಿ, ರೈತರು ಬಿ ಬೆಳೆ ಬಿತ್ತಲಾರ್ದೆ ಬೆಳೆ ಬರ್ಬೇಕಂದಂಗೆ, ಏನು ಬಿತ್ತದಿಲ್ಲ ಬೆಳೆ ಚಂದ ಬರ್ಬೇಕು, ಜೋಳ ದನಿ ದಮ್ದಾಗಬೇಕು, ಹಂಗಾಗಲ್ಲ ಅವು. ಅದಕ್ಕೆ ದಯವಿಟ್ಟು ನಮ್ಗೆ ಏನು ಹತ್ತದಕ್ಕೆ ಸೌಲಭ್ಯಗಳನ್ನು ದಯವಿಟ್ಟು ಸರ್ಕಾರ ಕೊಡಲಿ. ನಾವು ಅವರು ಯಾವುದೇ ಅಗ್ನೆಸ್ಟ್ ನಮಗೇನೂ ಇಲ್ಲ, ಸರ್ಕಾರ ಸೌಲಭ್ಯ ಕೊಟ್ಟರೆ ಒಳ್ಳೆ ರೀತಿ ಕೆಲಸ ಮಾಡೋಣ ಅಂತಕ್ಕಂಥ ಸದುದ್ದೇಶ ಇಟ್ಕೊಂಡೆ ಶಾಂತಿಯುತ ಏನಪ್ಪ ಅಂದ್ರೆ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಮಾನ್ಯ ಸಚಿವರು ಇದು ಸ್ಪಂದಿಸಿ ಇಮಿಡಿಯೇಟ್ ಆಗಿ ನಮಗೆ ಸೌಲಭ್ಯ ಕೊಡಲಿ ಅಂತಕ್ಕಂಥದ್ದೇ ನಮ್ಮದೊಂದು ಮನವಿ ಇದೆ.
ಸರ್, ಸೌಲಭ್ಯ ಕೊಡಲೇ ಮುಂದಿನ ರೀತಿಯಲ್ಲಿ ಯಾವ ಥರ
ಅಕಸ್ಮಾತ್ ಸೌಲಭ್ಯ ಕೊಡ್ಲಿಲ್ಲಪ್ಪ ಅಂದ್ರೆ ನಾವು ಇವತ್ತು ಒಂದಿನ ಎಲ್ಲ ತಾಲೂಕಾ ಕಚೇರಿ, ಇಡೀ ಕರ್ನಾಟಕದ ಪ್ರತಿಯೊಂದು ತಾಲೂಕಾ ತಹಸೀಲ್ ಕಚೇರಿಯಲ್ಲಿ ಮಾಡ್ತಾ ಇದ್ದೀವಿ ಹೋರಾಟವನ್ನ. ನಾಳೆನಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ನಾಳೆಯಿಂದ ಮತ್ತೆ ಪ್ರಾರಂಭ ಮಾಡ್ತೀವಿ. ಅದು ಅನಿರ್ದಿಷ್ಟ ಅವಧಿ ಇದೆ. ನಮ್ಮ ಬೇಡಿಕೆ ಈಡೇರಬೇಕು, ಅವಾಗ ನಾವು ಕೈ ಬಿಡ್ತೀವಿ, ಇಲ್ಲಾಂದ್ರೆ ಕಂಟಿನ್ಯೂ ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ. ಈಗ ಸಾಕಾಗ್ಯದ, ನಾವು ಭಾಳ ದಿನದ ರಿಕ್ವೆಸ್ಟ್ ಮನವಿ ನಮ್ಮ ಕೈಲೇ ಒಂದು ಮಾಮೂಲಿ ಒಂದು ಟ್ರಾನ್ಸ್ಫರ್ ಸಲಕ ನಾವು ಹೋದ ಸರಿ. ಮತ್ತು ಇನ್ನೊಂದು, ಈ ತಲಾಟಿ ಎಲ್ಲ ಒಂದು ಜಿಲ್ಲಾ ಮಟ್ಟದಾಗ ಇರ್ತೀವಿ ನಾವು ವರ್ಕ್, ಅದು ಜಿಲ್ಲಾಧಿಕಾರಿಗಳ ಕೈದಾಗ ಅವಕಾಶ ಕೊಡ್ಬೇಕು ನಮಗೆ ಟ್ರಾನ್ಸ್ಫರ್ ಸರ್. ಇಲ್ಲಿದಿಲ್ಲ ಈಗ ನಾ ಜಸ್ಟ್ ಇಲ್ಲೇ ಒಂದು ಮನಹಳ್ಳಿ ಇದ್ದ ಬಗ್ದಲ್ ಬರ್ತಾ, ಬಗ್ದಲ್ ಒಂದು ಕಮಟಣ ಬರ್ತಾನ, ಇದಕ್ಕೂ ಮಿನಿಸ್ಟರ್ ಮಾಡ್ಬೇಕಾ? ಬೆಂಗ್ಳೂರಿಗೆ ಹೋಗ್ಬೇಕು ನಾವು. ಇಲ್ಲಿ 1000 ಕಿಲೋಮೀಟರ್ ಬೆಂಗಳೂರು ಎಲ್ಲಿ ಏನು ಅಂಥವೆಲ್ಲ ನೋಡಿದ್ರೆ ಮತ್ತೆ ಬಹಳ ಸಮಸ್ಯೆಗಳು ಇದ್ದಾವ. 700-800 ಕಿಲೋಮೀಟರ್ ಹೋಗೋದು ಮಾಡೋದು ಮಾಡ್ಕೋದ್ರೆ ಸಾವಿರಾರು ಕಿಲೋಮೀಟರ್ ಓಡಾಡ್ಕೋತ ಹೋಗ್ಬೇಕಾಗ್ತದ. ಒಂದು ಮೊನ್ನೆ ಜಿಲ್ಲಾಧಿಕಾರಿಗಳೇ ಟ್ರಾನ್ಸ್ಫರ್ ಕೊಡ್ರಿ, ನಮ್ಗೆ ಅಧೀನನೇ ಅವರೇ ಅಥಾರಿಟಿ ಯಾರ, ನಮ್ಮ ಸೆಲೆಕ್ಷನ್ ಅಥಾರಿಟಿ ಮೊನ್ನೆ ಜಿಲ್ಲಾಧಿಕಾರಿಗಳು. ಸೊ ಜಿಲ್ಲಾಧಿಕಾರಿಗಳ ನೇತೃತ್ವ ನಮಗೆ ಕೊಟ್ಟರು ಅವರು ಮಾಡ್ತಾರೆ, ಏನು ಮಾಡತ್ತ?
ಸರ್, ಟ್ರಾನ್ಸ್ಫರ್ ಮಾಡೋಕೆ ಅವ್ರಿಗೆ ಏನು ಸಮಸ್ಯೆ ಇದೆ?
ಟ್ರಾನ್ಸ್ಫರ್ಗೆ ಏನೂ ಸಮಸ್ಯೆ ಇಲ್ಲ, ಅವು ಮತ್ತೆ ಇಂಟರ್ನಲ್ ಏನೋ ಗೊತ್ತಿಲ್ಲ, ಬಟ್ ಕೆಲಸ ಮಾಡೋದಿಲ್ಲ. ಅಲ್ಲಿ ಎಲ್ಲಿದ್ರೆ ಅಲ್ಲೇ ಮಾಡ್ರಿ. ಮತ್ತೆ ಯಾವುದೇ ನಾವು ಅಲ್ಲಿ ಇಲಾಖೆ ಹೋಗಿ ಸ್ಪಂದಿಸ್ತೀವಿ, ಯಾರು ಸ್ಪಂದಿಸಲ್ಲ, ಭಾಳ ಹೈರಾಣವ. ಹೀಗಾಗಿ ತಲಾಟಿಗಳು ನೀವು ಒಂದೊಂದು ನೋಡಿದ್ರೆ ಭಾಳ ಗಂಭೀರ ಪರಿಸ್ಥಿತಿ ಇದಾವೆ. ಅದಕ್ಕೆ ಒಳ್ಳೆ ರೀತಿಯ ಒಂದು ಸೌಲಭ್ಯ ಕೊಡಲಿ ಮಿನಿಸ್ಟರ್ ಸಾಹೇಬ್ರು ಎಂಬುದೇ ನಮ್ಮದೊಂದು ಬೇಡಿಕೆ ಇದೆ ಸಾಹೇಬ್ರಿಗೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಬ್ಬುರಾನ್ ಬೆಳಮಗಿ ಅಂತೇಳಿ, ಜಿಲ್ಲಾ ಅಧ್ಯಕ್ಷ ಬೀದರ್.
ಸಂಘ ಆಡಳಿತ ಕಚೇರಿ, ಕಂದಾಯ ಭವನ, ಬೆಂಗಳೂರು.
ಕ್ಯಾಮ್ರಾ.
ಇವತ್ತು ನಾವು ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಕಂದಾಯ ಇಲಾಖೆ ಮಾತೃ ಇಲಾಖೆ. ಈ ಕಂದಾಯ ಇಲಾಖೆಯ ಒಂದು ಮೂಲ ಪಿಲ್ಲರ್ ಅಂದ್ರೆ ನಾವು ಗ್ರಾಮ ಆಡಳಿತಾಧಿಕಾರಿಗಳು. ಒಂದು ಬೇಸ್ಮೆಂಟ್ ಇದ್ದಾಗೆ ನಾವು ಕಂದಾಯ ಇಲಾಖೆ. ಪ್ರತಿಯೊಂದು ರಾಜ್ಯದ ಯಾವುದೇ ಯೋಜನೆಗಳು ಇದು ಬರ್ಬೇಕಂತಂದ್ರೆ ನಮ್ಮ ಪ್ರಾಥಮಿಕ ವರದಿನೇ ಮುಖ್ಯ ಕಾರಣ ಆಗುತ್ತೆ. ನಾವು ಇವತ್ತಿನ ದಿನ ಸರ್ಕಾರದ ವಿವಿಧ ಯೋಜನೆಗಳನ್ನು ಸುಮಾರು 15ರಿಂದ 21 ಆ್ಯಪ್ಗಳನ್ನು ನಿರಂತರವಾಗಿ ಆ್ಯಪ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಸರ್ಕಾರ ನಮಗೆ ಯಾವುದೇ ರೀತಿಯ ಸೌಲಭ್ಯಗಳನ್ನು ಒದಗಿಸಿಲ್ಲ. ಒಂದು ಉದಾಹರಣೆ, ಒಂದು ಈ ಜನ್ಮ ಅಂದ್ರೆ ಡೆತ್ ಬರ್ತ್ ಸರ್ಟಿಫಿಕೇಟ್ ಇಶ್ಯೂ ಮಾಡ್ಬೇಕಂತಂದ್ರೆ ನಾವು ಅದನ್ನು ತಂಬ ಅಪ್ರೂವಲ್ ಕೊಡ್ಬೇಕಂತಂದ್ರೆ ನಾವು ಸಿಸ್ಟಮ್ ಮುಖಾಂತರನೇ ಅಪ್ರೂವಲ್ ಕೊಡ್ಬೇಕು. ಆದ್ರೆ ನಮಗೆ ಗ್ರಾಮಗಳಲ್ಲಾಗ್ಲಿ ಅಥವಾ ತಾಲೂಕಾ ಕಚೇರಿಗಳಲ್ಲಾಗ್ಲಿ ಯಾವುದೇ ರೀತಿಯ ನಮಗ ಇಂಟರ್ನೆಟ್ ಸೌಲಭ್ಯವಾಗ್ಲಿ, ಕಂಪ್ಯೂಟರ್ವಾಗ್ಲಿ ಅಥವಾ ಫೋನ್ ಆಗ್ಲಿ ಯಾವುದೇ ಸೌಲಭ್ಯ ಇರುವುದಿಲ್ಲ. ನಮ್ಮ ವೈಯಕ್ತಿಕ ಫೋನ್ಗಳ ಮುಖಾಂತರ ಸುಮಾರು 21 ಆ್ಯಪ್ಗಳನ್ನು ನಿರಂತರವಾಗಿ ಆ್ಯಪ್ಗಳ ಮುಖಾಂತರ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಕೆಲಸವನ್ನು ಮಾಡ್ತೀವಿ. ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿ, ನಮ್ಮ ಸಮಸ್ಯೆಗಳನ್ನು ಈಡೇರಿಸಿದಾಗ ನಮ್ಮ ಹೋರಾಟವನ್ನು ಇಲ್ಲಿಗೆ ಸ್ಥಗಿತ ಮಾಡ್ತೀವಿ ಅಂತ ಹೇಳುತ್ತೇವೆ. ಇಷ್ಟು ಹೇಳಿ ಎರಡು ಮಾತು.
ನಿಮ್ಮ ಹೆಸರು ಮೇಡಮ್? ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ.
ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಆಡಳಿತ ಅಧಿಕಾರಿ ಕಂದಾಯ ಭವನ ಬೆಂಗಳೂರವರ ನಮ್ಮ ಅಧ್ಯಕ್ಷರ ನಿರ್ದೇಶನದಂತೆ ನಾವು ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಮುಷ್ಕರಕ್ಕೆ ಮೇನ್ ಕಾರಣ ಏನೆಂದರೆ ನಮಗೆ 21 ಏನಂತಾರ ಆ್ಯಪ್ಗಳು ಒಂದೇ ಸಮಯದಲ್ಲಿ ನಮ್ಮ ಮೊಬೈಲ್ನಲ್ಲಿ ನಾವು ಕೆಲಸವನ್ನು ನಿರ್ವಹಿಸುತ್ತಿದ್ದೇವೆ. ಉದಾಹರಣೆಗೆ ಸಂಯೋಜನೆ ಆ್ಯಪ್ ಇದೆ, ಇ ಆಫೀಸ್ ಇದೆ, ಆಧಾರ್ ಸೀಡಿಂಗ್ ಇದೆ, ಲ್ಯಾಂಡ್ ಬೀಟ್ ಇದೆ, ಬಗರ್ ಹುಕುಂ ಇದೆ, ಹಕ್ಕುಪತ್ರ, ನಮೂನೆ 1ರಿಂದ 5ರ ವೆಬ್ ಅಪ್ಲಿಕೇಶನ್, ಪಾವತಿ ಆಂದೋಲನ, ಮತ್ತೆ ನಂತರ PM Kisan web app, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ್, ಲ್ಯಾಂಡ್ ಬೀಟ್, ಗರುಡ ಆ್ಯಪ್, ಭೂಮಿ, ಎಲೆಕ್ಟ ಒನ್, ವೋಟರ್ ಹೆಲ್ಪ್ಲೈನ್, ಬೆಳೆ ಸಮೀಕ್ಷೆ, PM Kisan web app, ಕೃಷಿ ಗಣತಿ, ಇಂಥ ಹಲವಾರು ಕೆಲಸಗಳು ನಮಗ ಏನಂತಾರ ಜವಾಬ್ದಾರಿ ಕೊಟ್ಟು ಸರ್ಕಾರ. ಬಟ್ ನಮಗೊಂದು ಪೆನ್ ಆಗ್ಲಿ, ಒಂದು ಪೆನ್ಸಿಲ್ ಆಗ್ಲಿ, ನಮಗೆ ಯಾವುದೇ ಲೇಖನಿಗೆ ಬರೆಯೋಕ್ಕಾಗ್ಲಿ, ನಮಗ್ ಕೂಡೋಕ ಒಂದು ಆಸನ ಕೂಡ ಇಲ್ಲ. ಗ್ರಾಮಕ್ಕೆ ಹೋದ್ರೆ ನಾವು ಹೋಟೆಲ್ ಅಲ್ಲಿ ಇಲ್ಲಿ ಉದಾಹರಣೆಗೆ ಮಂದಿರದಲ್ಲಿ ಕೂತ್ ಕೆಲಸ ಮಾಡ್ತೀವಿ. ನಾವು ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದರು ಕೂಡ ಮೇಲಾಧಿಕಾರಿಗಳು ನಾವು ಶಿಸ್ತು ನಮ್ಮ ಹತ್ರ ಶಿಸ್ತಿಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇಲ್ಲ ಅಂತ ಅವ್ರ ಅಭಿಪ್ರಾಯ ಅದ. ಬಟ್ ನಮಗೆ ಏನೂ ಫೆಸಿಲಿಟಿ ಸೌಲಭ್ಯಗಳು ಕೊಡಲಾದ್ರು ಕೂಡ ನಾವು ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸಿ. ಉದಾಹರಣೆಗೆ ಇವಾಗ ನಮ್ದು ಆಧಾರ್ ಸೀಡಿಂಗ್ ನಮ್ಮ ತಾಲೂಕದ 85% ಆಗ್ಯದ. ಇಷ್ಟು ಅಭಿವೃದ್ಧಿ ನಮ್ಗೆ ಏನೋ ಸವಲತ್ತು ಕೊಡಲಾದ್ರು ಕೂಡ ನಾವು ಒಂದ್ ಕುದುರೆ ಯಾವ ತರ ಓಡ್ತದ ಅದಕ್ಕ ಆ ತರ ನಾವು ಕೆಲಸ ಮಾಡೀವಿ. ಬಟ್ ಲ್ಯಾಂಡ್ ಬೀಟ್ ಕೂಡ ಪ್ರತಿಯೊಂದು ಪಾಯಿಂಟ್ಸ್ಗಳು ಓಡಾಡ್ಬೇಕಾಗ್ತದ. ನಮ್ಮ ಹತ್ರ ಮಾದರಿ ನದಿ ಇದೆ ಎರ್ನಳ್ಳಿಯಲ್ಲಿ. ಬಟ್ ಅಂತಹ ಒಂದು ಏನಂತಾರ ಪ್ರದೇಶದಲ್ಲಿಯೂ ಕೂಡ ಹೋಗಿ ನಾವು ಲ್ಯಾಂಡ್ ವೀಡ್ ಕೆಲಸನೂ ಮಾಡಿ ಮುಗಿಸೀವಿ. ಇಂಥ ಏನಂತಾರ ಹಲವು ಏನಂತಾರ ಸೌಲಭ್ಯ ಕೊಡ್ಬೇಕು ನಮ್ಗೆ. ಈ ಬೇಡಿಕೆ ನಮ್ಗೆ ಈಡೇರಿಸ್ಬೇಕು. ನಮ್ಮ ಮುಷ್ಕರಕ್ಕೆ ಬೆಂಬಲ ಕೊಡ್ಬೇಕು ಸರ್ಕಾರ. ನಮಗೆಲ್ಲ ಸೌಕರ್ಯಗಳು ಒದಗಿಸ್ಕೊಡ್ಬೇಕು. ನಮ್ಗೆ ಕೂಡೋಕ್ಕಾಗಿ ಒಂದು ಟೇಬಲ್ ಕುರ್ಚಿ ವ್ಯವಸ್ಥೆ ಮಾಡಿಕೊಡ್ಬೇಕು. ನಮ್ಗೆ ಲ್ಯಾಪ್ಟಾಪ್ ಕೊಡಬೇಕು. ನಾವು ಉದಾಹರಣೆಗೆ ಬರ್ತ್ ಆ್ಯಂಡ್ ಡೆತ್ ಥಂಬ್ ಕೊಡ್ತೀವಿ. ಬರ್ತ್ ಆ್ಯಂಡ್ ಡೆತ್ ಅದು ಅಪ್ರೂವಲ್ ಕೊಡುವಾಗ ನಮಗೆ ಸಿಸ್ಟಮ್ ನಮಗೆ ಏನಂತಾರ ಒಂದು ಲ್ಯಾಪ್ಟಾಪ್ ಅವಶ್ಯಕತೆ ಇರುತ್ತದೆ. ಅದಕ್ಕೆ ಲ್ಯಾಪ್ಟಾಪ್ ಕೊಟ್ಟರೆ ನಮ್ಗೆ ಸವಲತ್ತು ಐತದ. ಮತ್ತು ಆಮೇಲಿಂದ ನಮ್ಮ ತಹಸೀಲ್ ಕಚೇರಿಯಲ್ಲಿ ನಾವು ಅಲ್ಲಿ ಇಲ್ಲಿ ಹುಡ್ಕೋತಾ ಅವರು ಕೆಲಸ ಮಾಡ್ತಿದ್ರು. ಅವ್ರು ಯಾವಾಗ ಬಿಡುವಿನ ವೇಳೆಯಲ್ಲಿ ಅವರು ಲಂಚ್ ಟೈಮ್ ಊಟಕ್ಕೆ ಹೋಗುವಾಗ ಅವ್ರ ಸಿಸ್ಟಮ್ ಬಳಸಿ ನಾವು ಥಂಬ್ ಕೊಡ್ತಾ ಇದ್ದೀವಿ. ಈಗ ಡಿಜಿಟಲ್ ಥಂಬ್ ಆಗಿದೆ. ಅದಕ್ಕೆ ನಾವು ಖುದ್ದಾಗಿ ಅವರು ಯಾವಾಗ ಅಲ್ಲಿ ಕೆಲಸ ಉದಾಹರಣೆಗೆ ಈಗ ನಮ್ಮಲ್ಲಿ ಗ್ರೇಡ್ 2 ಸರ್ ಕೂಡ ಅಲ್ಲಿ ಸಿಸ್ಟಮ್ ಇದೆ, ಅಲ್ಲಿ ಹೋಗಿ ನಾವು ಥಂಬ್ ಕೊಡ್ತೀವಿ. ನಮಗೆ ಯಾವುದೇ ಒಂದು ಏನಂತಾರೆ ಕಂಪ್ಯೂಟರ್ ಇಲ್ಲ. ಮತ್ತು ನಮ್ಗೆ ಬೆಳೆ ಸಮೀಕ್ಷೆ ಮಾಡೋಕೆ ಫಸ್ಟ್ ಮೊಬೈಲ್ ಕೊಟ್ಟಿದ್ರು, ಅದು ಮೊಬೈಲ್ನು ಕೆಟ್ಟು ಹೋಗಿದೆ. ಒಂದು ಮೊಬೈಲ್ ಕೊಟ್ಟರು ಬೆಳೆ ಸಮೀಕ್ಷೆ ಮಾಡ್ತೀವಿ ಅದರಲ್ಲೇ. ಮತ್ತು ನಮಗೆ ಒಳ್ಳೆ ಒಂದು ಸಿಮ್ ಮತ್ತು ಡಾಟಾ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿ ನಂದು ಎರಡು ಮಾತು ಹೇಳಿ ಮುಗಿಸ್ತೀನಿ.
ನಿಮ್ಮ ಹೆಸರು ಮೇಡಮ್? ಹೆಸರು ಹೇಳಿ.
ಯಾಸ್ಮಿನ್, ಗ್ರಾಮ ಆಡಳಿತಾಧಿಕಾರಿ, ಯರ್ನಳ್ಳಿ.
ಬೀದರ್ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಎದುರುಗಡೆ ಜಿಲ್ಲಾ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ವತಿಯಿಂದ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರ ವಿರುದ್ಧ ಮೂಡ ಪ್ರಕರಣದಲ್ಲಿ ನಡೆಯುತ್ತಿರುವ ಬಿಜೆಪಿ ಹಾಗೂ ಜೆಡಿಎಸ್ನ ಒಳಸಂಚನ್ನು ಖಂಡಿಸಿ ಮೌನ ಪ್ರತಿಭಟನೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಅಮೃತ ಚಿಮಕೋಡೆ, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಪ್ರಶಾಂತ್ ದೊಡ್ಡಿ, ಧನರಾಜ್ ಹಂಗರಗಿ, ಅನಿಲ್ ಕುಮಾರ್ ಬೆಲ್ದಾರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಶಂಕರ್ ದೊಡ್ಡಿ, ರಮೇಶ್ ಡಾಕೋಡ್ಗಿ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪರ್ವೇಜ್ ಕಮಾಲ್, ಬೀದರ್ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಕಾಂತ್ ಇಪ್ಪಳಗಾಂವ್, ಕಾಂಗ್ರೆಸ್ ಮುಖಂಡರಾದ ಕರೀಂ ಸಾಬ್, ಎಂಎ ಸಮಿ, ಮೊಹಮ್ಮದ್ ರಿಯಾಜ್, ರವೀಂದ್ರ, ರಾಕೇಶ್, ಇರ್ಷಾದ್ ಪೈಲ್ವಾನ್, ಅಮರ್ ಸಾಗರ್, ನರಸಪ್ಪ ಯಾಕತ್ಪುರ್, ತುಕಾರಾಂ, ಪೂಜಾ ಜಾರ್ಜ್, ಸಂಗೀತಾ ಕಾರ್ಬರಿ, ತೇಜಮ್ಮ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಒಂದು ದೇಶದ ಒಂದು ಚುನಾವಣೆಯು ಇದೊಂದು ಕೇಂದ್ರ ಸರ್ಕಾರದ ಅಜೆಂಡಾದ ಭಾಗ. ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆ ನೀಡಿರುವ ಒಂದು ದೇಶ ಒಂದು ಚುನಾವಣೆ ಪ್ರಸ್ತಾಪ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿದೆ. ಇದನ್ನು ಅನುಷ್ಠಾನ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಆಡಳಿತಾರೂಢ ಬಿಜೆಪಿಯ ಗುಪ್ತ ಅಜೆಂಡಾವನ್ನು ಒಳಗೊಂಡಿರುವ ಒಂದು ದೇಶ ಒಂದು ಚುನಾವಣೆ ಪ್ರಸ್ತಾಪವನ್ನು ಸಂಸತ್ ಒಳಗೆ ಮತ್ತು ಹೊರಗೆ ದೇಶದ ಜನಾಭಿಪ್ರಾಯವು ಒಂದು ದೇಶ ಒಂದು ಚುನಾವಣೆಯ ವ್ಯವಸ್ಥೆಗೆ ವಿರುದ್ಧವಾಗಿದೆ. ಇಡೀ ದೇಶದಲ್ಲಿ ಒಂದೇ ಬಾರಿ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಗಳನ್ನು ನಡೆಸುವ ಶಕ್ತಿ ಸಾಮರ್ಥ್ಯ ನಮ್ಮ ಈಗ ಇರುವ ಚುನಾವಣೆ ಆಯೋಗಕ್ಕೆ ಇಲ್ಲ.
ನಮ್ಮ ಚುನಾವಣೆ ವ್ಯವಸ್ಥೆಯನ್ನು ದುಪ್ಪಟ್ಟು ಪ್ರಮಾಣದಲ್ಲಿ ವಿಸ್ತರಿಸಬೇಕಾಗುತ್ತದೆ. ಇವೆಲ್ಲವೂ ಅವಸರದಿಂದ ಮಾಡುವ ಕೆಲಸ ಅಲ್ಲ. ಹೊಸ ಚುನಾವಣಾ ವ್ಯವಸ್ಥೆ ಜಾರಿಗೆ ಬರಬೇಕಾದರೆ ಮೊದಲು ಪ್ರಜಾಪ್ರತಿನಿಧಿ ಕಾಯ್ದೆಗೆ ತಿದ್ದುಪಡಿ ಮಾಡಬೇಕಾಗುತ್ತದೆ. ಇದರ ಜೊತೆಗೆ ಸಂವಿಧಾನದ ಕೈ ತಿದ್ದುಪಡಿ ತರಬೇಕಾಗುತ್ತದೆ. ಇವೆಲ್ಲವೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಗೊತ್ತಿದ್ದರೂ ಕೇವಲ ಜನರಲ್ಲಿ ಗೊಂದಲವನ್ನು ಹುಟ್ಟುಹಾಕಿ ತಮ್ಮ ವೈಫಲ್ಯವನ್ನು ಮುಚ್ಚಿಹಾಕಲು ಈ ಕೆಲಸ ಮಾಡಲಾಗಿದೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಿಂದ ಆಯಾ ಜಿಲ್ಲಾಧಿಕಾರಿಗಳ ಮೂಲ ಮನವಿಯನ್ನು ಸಲ್ಲಿಸಲಾಗಿದೆ. ಬೀದರ್ ಜಿಲ್ಲೆಯಲ್ಲಿ ನೂರಾರು ಜನ ಸೇರಿ ಧರಣಿ ಮಾಡುವುದರ ಮೂಲಕ ಘನತೆವೆತ್ತ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರಾದ ಮಾರುತಿ ಬೌದ್ಧೆ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಅಶೋಕ್ ಗಾಯಕ್ವಾಡ್, ಜಿಲ್ಲಾ ಸಂಚಾಲಕರಾದ ಅರುಣ್ ಪಟೇಲ್, ರಾಜ್ಕುಮಾರ್ ವಾಗ್ಮೋರೆ, ರಮೇಶ್ ಬೆಲ್ದಾರ್, ಶಿವರಾಜ್ ತಡ್ಪಳ್ಳಿ, ಸತೀಶ್ ರತ್ನಾಕರ್, ಶಿರೋಮಣಿ ಹಲಿಗೆ, ಬಸವರಾಜ್ ಬಾವಿದೊಡ್ಡಿ, ರಾಹುಲ್ ಹಾಲ್ ಇಪ್ಪರ್ಗ, ಶಿವಕುಮಾರ್ ಗುನ್ನಳ್ಳಿ, ಗೌತಮ್ ಮುತ್ತಂಗಿಕರ್, ಜೈ ಭೀಮ್ ಚಿಮ್ಮನಾಯಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಆಳುವ ಸರ್ಕಾರಗಳು ಏನಿವತ್ತ ಕೇಂದ್ರದಲ್ಲಿದೆ, ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ತಮ್ಮ ವೈಫಲ್ಯಗಳನ್ನು ಮರೆಮಾಚಲು ಒಂದಿಲ್ಲ ಒಂದು ಹೊಸ ತಂತ್ರಗಾರಿಕೆ ನಡೆಸಿ ಇವತ್ತ ರಾಹುಲ್ ಗಾಂಧಿಯವರು ತಮ್ಮ ಪ್ರವಾಸದಲ್ಲಿದ್ದಾಗ ಈ ದೇಶದಲ್ಲಿ ರಿಸರ್ವೇಷನ್ ಎಲ್ಲಿವರೆಗೆ ಇರಬೇಕು ಅಂತ ಪ್ರಶ್ನೆ ಮಾಡಿದಾಗ, ರಿಸರ್ವೇಷನು ಎಲ್ಲಿವರೆಗೆ ಸಮಾನತೆ ಬರಲ್ದು, ಆ ಸಮಾನತೆ ಬರಸ್ತಕ ರಿಸರ್ವೇಷನ್ ಇರಬೇಕು ಅಂತ ಅವರಲ್ಲಿ ಮಾತಾಡಿದ್ರು. ಅದೇ ಒಂದು ಅಜೆಂಡಾ ಅವರು ತಿರುಚಿ BJPದವರು ಹಾಗೂ JDSದವರು ಏನು ರಿಸರ್ವೇಷನ್ ವಿರೋಧಿನೇ ಇದ್ದಾರ ರಾಹುಲ್ ಗಾಂಧಿಯನ್ನು ಬಿಂಬಿಸಿ ಇವತ್ತ ಇಡೀ ಇಂಡಿಯಾ ದೇಶದ ತುಂಬ ಚಳವಳಿ ಚಾಲೂ ಮಾಡಿದರು. ಅದಕ್ಕೆ ಅದು ಖಂಡಿಸಿ, ಅದೇ ರೀತಿ ಏನಿವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಹಿಂದೆ ಹೇಳಿದರು, ಈ ದೇಶದ ಮೂಲ ನಿವಾಸಿಗಳು, ದುರ್ಬಲರು, ದಲಿತರು, ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಸಾಮಾಜಿಕ ನ್ಯಾಯ, ಅಸಮಾನತೆ ಹೋಗಲಾಡಿಸ್ಬೇಕು, ಸಮಾನತೆ ಬರಬೇಕು, ಎಲ್ಲದರಲ್ಲಿ ಈಕ್ವಾಲಿಟಿ ಬಂದಾಗ ಈ ರಿಸರ್ವೇಷನ್ನು ನಮಗೆ ಬೇಕಾಗಿಲ್ಲ ಅಂತ ಅವಾಗ ಹೇಳಿದರು. ಅದೇ ಥರದ ಒಂದು ಹೇಳಿಕೆಯನ್ನು ಕೂಡ ಗೊತ್ತಾ ರಾಹುಲ್ ಗಾಂಧಿಯವರು ಹೇಳ್ಯಾರ. ಆದ್ರೆ ಇದಕ್ಕೆ ಬಿಂಬಿಸ್ಕೊಂಡು ಗೊತ್ತಾ ಏನು ಮಾಡ್ತಾಯಿದ್ರೆ ಅದನ್ನು ಮತ್ತೊಮ್ಮೆ ನಾವು ತೀವ್ರ ಖಂಡಿಸ್ತೇವೆ. ಅದೇ ರೀತಿ ಗೊತ್ತಾ ಒಂದು ನೇಷನ್ ಒಂದು ಚುನಾವಣೆ ಅಂತ ಏನು ಕೇಂದ್ರ ಸರ್ಕಾರ ಗೊತ್ತಾ ಏಕಾಏಕಿ ಏನು ಜನರ ಮುಂದೆ ಆ ಸಬ್ಜೆಕ್ಟ್ ತರಲಾರ್ದೆ, ಒಂದು ಚರ್ಚೆಗೆ ತರಲಾರ್ದೆ, ಅಥವಾ ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷಗಳಿಂದ ಒಂದು ಚರ್ಚೆಗೆ ಬರಲಾರ್ದೆ ಇವತ್ತು ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡು ಏಕಾಏಕಿ ಏನು ಒಂದು ನಿರ್ಣಯ ತೊಗೊಂಡ್ರ ಇದು ಸಾಧ್ಯನೇ ಇಲ್ದಂಗೆ ಇಂಥ ಚುನಾವಣೆಗಳು ಒಂದು ನೇಷನ್ ಒಂದು ಚುನಾವಣೆ ಎಂಬುದು ಅದು ಆಗ್ಲಾರಂಥ ಕೆಲಸ. ಆದರೂ ಕೂಡ ಇವರು ಇಂಥ ಕ್ರಮ ಕೈಗೊಂಡ್ರೆ ಅದಕ್ಕೆ ನಾವು ಕೂಡ ಖಂಡಿಸಿ ಗೊತ್ತಾ ಒಂದು ರಾಜ್ಯಾಂತ ಗೊತ್ತಾ ಚಳವಳಿ ಮಾಡ್ತಾಯಿದ್ದೀವಿ. ಹಾಗೆ ಏನು ಮುನಿರತ್ನ ಶಾಸಕರು ಇದ್ದಾರೆ, RR Nagar ಶಾಸಕರು, ಈ ಹಿಂದೆ ಕೂಡ ಅನೇಕ ಅವ್ರ ಮೇಲೆ ಅಪರಾಧಗಳಿವೆ. ಆದರೂ ಕೂಡ ಸರಿಯಾದ ರೀತಿಯಲ್ಲಿ ನಮ್ಮ ಕ್ರಮ ತಗೊಳ್ಳಾರ್ದೇ ಇದ್ದಾಗ ಇವತ್ತೇ ಮತ್ತೆ ಒಕ್ಕಲಿಗರು ಮತ್ತು ದಲಿತರ ಬಗ್ಗೆದಾಗ ಅವಹೇಳನಕಾರಿ ಮಾತುಗಳು ಆಡಿ ಇವತ್ತು ಜೈಲಿಗೆ ಹೋಗ್ಯಾರ. ಮತ್ತೆ ಅವ್ರ ಮೇಲೆ ಅನೇಕ ಕೇಸ್ಗಳಿದೆ. ಅವು ಕೇಸ್ಗಳೆಲ್ಲ ಕೂಡ ಸರಿಯಾದ ರೀತಿ ಕಠಿಣವಾದ ಶಿಕ್ಷೆಗೆ ಒಳಪಡಿಸ್ಲಕ್ಕ ಕ್ರಮ ಕೈಗೊಳ್ಳಬೇಕಂತ ನಾವು ಇವತ್ತು ಒಂದು ಧರಣಿ ಮುಖಾಂತರ ಇವತ್ತು ಒತ್ತಾಯ ಮಾಡ್ತೇವೆ.
ಸರ್ ಒಂದು.